ಇತ್ತೀಚೆಗೆ ಕೆಲವು ಮೆಸೇಜ್ಗಳು ಹರಿದಾಡ್ತಾ ಇದೆ, ನೀವು ನೋಡ್ತಾ ಇದ್ದೀರೇನೋ. ವಾಟ್ಸ್ಆ್ಯಪ್ ಅಡ್ಮಿನ್ ಅನ್ನ ಹಿಡ್ಕೊಂಡು ಹೋಗ್ತಾರೆ, ಚುನಾವಣಾ ಪ್ರಚಾರ ಮಾಡಿಬಿಟ್ರೆ ಅಡ್ಮಿನ್ಗೆ ಜೈಲು, ಫೇಸ್ಬುಕ್ನಲ್ಲಿ ಅಭ್ಯರ್ಥಿಯ ಚಿತ್ರವನ್ನ ಹಾಕಿದ್ರೆ ನಿಮಗೆ ಪೊಲೀಸರು ಮನೆ ತನಕ ಬಂದ್ಬಿಡ್ತಾರೆ ಅಂತ ಹೆದರ್ಸ್ತಾ ಇದ್ದಾರೆ. ನೀವು ನಂಬ್ತೀರಾ ಇದನ್ನೆಲ್ಲ? ನಂಬಿದ್ರಾ? ಇದು ಖಂಡಿತ ಸುಳ್ಳು. ನಾನೊಬ್ಬ ವಕೀಲನಾಗಿ ಹೇಳ್ತಾ ಇದ್ದೇನೆ, ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆಕ್ಟ್ ಮತ್ತು ಚುನಾವಣಾ ಆಯೋಗದ ನೀತಿ ಸಂಹಿತೆ ಇದನ್ನೆಲ್ಲವನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ಜವಾಬ್ದಾರಿಯಿಂದ ಹೇಳ್ತಾ ಇದ್ದೇನೆ, ಆ ಥರದ್ದೇನೂ ಇಲ್ಲ. ನೀವು ಫೇಸ್ಬುಕ್ನಲ್ಲಿ, ವಾಟ್ಸ್ಯಾಪ್ನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲಿ ಬೇಕಾದರೂ ನಿಮಗೆ ಇಷ್ಟ ಬಂದದ್ದನ್ನು ಕಾನೂನಿನ ಚೌಕಟ್ಟಿನಲ್ಲಿ ಹೇಳ್ಕೊಳ್ಬಹುದು. ನಿಮ್ಮನ್ನು ಯಾರು ಏನೂ ಮಾಡ್ಲಿಕ್ಕೆ ಬರಲ್ಲ, ಪೊಲೀಸರು ಹಿಡ್ಕೊಂಡು ಹೋಗಲ್ಲ, ಚುನಾವಣಾ ಆಯೋಗ ನಿಮ್ಮ ಮೇಲೆ ಕೇಸು ದಾಖಲು ಮಾಡಲ್ಲ. ಚುನಾವಣಾ ಆಯೋಗ ಹೇಳಿದ್ದೇನ್ರಿ? ನೀವು ಸಾಮಾಜಿಕ ಜಾಲತಾಣಗಳನ್ನು ಅಲ್ಲಿರುವಂಥ ಈ ವಾಟ್ಸ್ಆ್ಯಪ್, ಫೇಸ್ಬುಕ್ನಂಥವ್ರಿಗೆ ಪೇಯ್ಡ್ ಕಂಟೆಂಟ್ ಕೊಟ್ಟರೆ ಅದಕ್ಕೆ ಎಷ್ಟು ದುಡ್ಡು ಕೊಟ್ಟಿದ್ದೀರಿ ಅನ್ನೋದ್ರ ಲೆಕ್ಕ ಕೊಡಬೇಕು. ಅದು ನಿಮ್ಮ ಖರ್ಚಿನ ವ್ಯಾಪ್ತಿಯಲ್ಲಿ ಬರುತ್ತೆ. ಎಪ್ಪತ್ತು ಲಕ್ಷ ಖರ್ಚು ಮಾಡಬೇಕು ಒಬ್ಬ ಅಭ್ಯರ್ಥಿ. ನೀವು ಯಾವುದೋ ಒಂದು ಕಂಪನಿಗೆ ಏನಾದ್ರು ದುಡ್ಡು ಕೊಟ್ಟು ಪೇಯ್ಡ್ ಕಂಟೆಂಟ್ ಕೊಟ್ಟರೆ ಅದು ಈ ಖರ್ಚಿನಲ್ಲಿ ತೋರಿಸ್ಬೇಕು ಅಂತ ಹೇಳಿದೆ ಅಷ್ಟೇ. ಅದನ್ನು ಅಭ್ಯರ್ಥಿಗಳು ನೋಡ್ಕೊಳ್ತಾರೆ, ಪಕ್ಷದವ್ರು ನೋಡ್ಕೊಳ್ತಾರೆ. ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಿ? ಪ್ರಧಾನಮಂತ್ರಿಗಳು ಏನು ಹೇಳಿದ್ರು? ಸದ್ ಈ ಚುನಾವಣಾ ದಿನಾಂಕಗಳು ಘೋಷಣೆಯಾದ ಬೆನ್ನಲ್ಲೇ ಟ್ವೀಟ್ ಮಾಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಏನು ಹೇಳಿದ್ರು? ಈ ಚುನಾವಣೆಗಳು ಅಂತ ಹೇಳುವಂಥದ್ದು ಪ್ರಜಾಪ್ರಭುತ್ವದ ಹಬ್ಬ, ಪರ್ವ. ನಾವು ಹಬ್ಬ ಆದ್ರೆ ಏನ್ ಮಾಡ್ತೀವಿ? ಮನೆಯಲ್ಲಿ ಆಚರಣೆ ಮಾಡಲ್ವಾ? ಸಂತೋಷ ಪಡಲ್ವಾ? ಸಿಹಿ ಕೊಡಲ್ವಾ? ಪಕ್ಕದವರಿಗೆ ಕರೆಯಲ್ವಾ? ಆಹ್ವಾನ ನೀಡಲ್ವಾ? ಹೀಗೆ ಮಾಡ್ಬೇಕು ನಾವು. ನಾವು ಈ ಇದನ್ನ ಸಂಭ್ರಮಿಸೋದ್ರಲ್ಲಿ, ನನ್ನ ವೈಚಾರಿಕ ಅಭಿವ್ಯಕ್ತಿಯನ್ನ, ನನ್ನ ವಿಚಾರವನ್ನ ಎಲ್ರಿಗೂ ಅಭಿವ್ಯಕ್ತಿ ಮಾಡ್ಕೊಳ್ಳೋದ್ರಲ್ಲಿ ಏನ್ ತಪ್ಪಿದೆ? ನಮ್ಮನ್ನು ಯಾರಾದರೂ ಜೈಲಿಗೆ ಹಾಕ್ತಾರಾ? ನಮ್ಮ ದೇಶದಲ್ಲಿ ಸಂವಿಧಾನ ಇಲ್ವಾ? ಪ್ರಜಾಪ್ರಭುತ್ವ ಇಲ್ವಾ? ಆರ್ಟಿಕಲ್ ಹತ್ತೊಂಬತ್ತರಲ್ಲಿ ಸಂವಿಧಾನ ನಮಗೆ ಆ ಹಕ್ಕನ್ನು ಕೊಟ್ಟಿದೆ. ನೀವು ಅಭಿವ್ಯಕ್ತಿ ಸ್ವಾತಂತ್ರ್ಯ, ನೀವು ಏನ್ ಬೇಕಾದ್ರೂ ಹೇಳ್ಬೋದು ಕಾನೂನಿನ ಚೌಕಟ್ಟಿನಲ್ಲಿ ಅಂತ ಹೇಳಿ. ಒಬ್ಬ ಅಭ್ಯರ್ಥಿಯ ಪರ ನಿಮಗೆ ಮೋದಿಯವರು ಇಷ್ಟ ಆದ್ರ ಮೋದಿ ಬಗ್ಗೆ ಹಾಕಿದ್ರೆ ಏನಾಗುತ್ತೆ? ಜೈಲಿಗೆ ಹಾಕ್ತಾರ? ಇಷ್ಟು ದೊಡ್ಡ ಚುನಾವಣಾ ಸಭೆಗಳು ನಡೀತವೆ, ಅವ್ರು ಬಂದು ಭಾಷಣ ಮಾಡ್ತಾರೆ, ಲಕ್ಷಾಂತರ ಜನ ಸೇರ್ತಾರೆ, ಅದನ್ನು ಇನ್ನೂ ಕೋಟ್ಯಾಂತರ ಜನ ಟಿವಿನಲ್ಲಿ ನೋಡ್ತಾರೆ, ಫೇಸ್ಬುಕ್ ಮಾಧ್ಯಮದಲ್ಲಿ ನೋಡ್ತಾರೆ, ವಾಟ್ಸ್ಆ್ಯಪ್ ಅಲ್ಲಿ ನೋಡ್ತಾರೆ. ನಾವು ನೀವು ಅದನ್ನು ಹಂಚ್ಕೊಂಡ್ರೆ ನಮ್ಮನ್ನು ಜೈಲಿಗೆ ಹಾಕಿ ಬಿಡ್ತಾರಾ? ನಾವೇನು ಅನೈತಿಕ ಕೆಲಸ ಮಾಡ್ತಾ ಇದೀವಾ? ಕಾನೂನಿಗೆ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದೀವಾ? ಖಂಡಿತ ಇಲ್ವಲ್ಲ. ಹಾಗಂತ ಹೇಳಿ ಯಾರಿಗೋ ವೈಯಕ್ತಿಕ ನಿಂದನೆ ಮಾಡುವಂಥದ್ದು, ಅವರನ್ನ ಅವಹೇಳನ ಮಾಡುವಂಥದ್ದು ಅದೆಲ್ಲ ತಪ್ಪು. ಅದು ಕಾನೂನಿಗೆ ವಿರುದ್ಧವಾಗಿದ್ರೆ ಅದು ಮೊದಲು ತಪ್ಪು, ಈಗೂ ತಪ್ಪು, ಮುಂದೆನೂ ತಪ್ಪಾಗಿರುತ್ತೆ. ಆದರೆ ಒಂದು ಪಕ್ಷದ ಪರ ಪ್ರಚಾರ ಮಾಡಿದ್ರೆ, ಒಂದು ಅಭ್ಯರ್ಥಿಯ ಪರ ಪ್ರಚಾರ ಮಾಡಿದ್ರೆ, ನಾವು ಇಂಥವ್ರಿಗೆ ನಾನು ಓಟ್ ಹಾಕ್ತೀನಿ, ನನಗೆ ಗರ್ವ ಅನ್ಸುತ್ತೆ ಇಂಥವ್ರಿಗೆ ಓಟ್ ಹಾಕ್ಲಿಕ್ಕೆ ಅಂತ ಹೇಳಿದ್ರೆ ಖಂಡಿತ ನಮ್ಮನ್ನು ಯಾರು ಏನು ಪ್ರಶ್ನೆ ಕೇಳಲಿಕ್ಕೆ ಬರಲ್ಲ. ನಾನು ಮತ್ತೊಮ್ಮೆ ಹೇಳ್ತೇನೆ, ಒಬ್ಬ ವಕೀಲನಾಗಿ ಹೇಳ್ತೇನೆ, ಜವಾಬ್ದಾರಿ ಜವಾಬ್ದಾರಿಯಿಂದ ಹೇಳ್ತೇನೆ, ದಯವಿಟ್ಟು ಯಾರು ತಲೆ ಕೆಡಿಸ್ಕೊಳ್ಬೇಡಿ. ನಿರ್ಭೀತಿಯಿಂದ ನೀವು ಮೊದಲಿಗೆ ಹೇಗೆ ಪ್ರಚಾರ ಮಾಡ್ತಾ ಇದ್ರೋ, ಹೇಗೆ ವಿಚಾರ ಮಾಡ್ತಾ ಇದ್ರೋ ಹಾಗೆ ವಿಚಾರ ಮಾಡಿ, ಹಾಗೆ ಪ್ರಚಾರ ಮಾಡಿ. ಪ್ರಜಾಪ್ರಭುತ್ವದ ಈ ದೊಡ್ಡ ಹಬ್ಬವನ್ನು ನಾವೆಲ್ಲರೂ ಸೇರಿ ಸಂಭ್ರಮಿಸೋಣ.
ಇದು wrightnews.